वास्तव न्यूज में स्वागत है आपका। मैं हूं सरदार। किसानों ने विजयपुर जिला के आसपास के कहीं गांव, शहर, कहीं तालुका से VIJAYPUR SHAHAR के बाबा साहेब भीमराव अंबेडकर सर्कल के करीब वहां पर 2 दिन हो गए ये आंदोलन करते, ताकि ये आंदोलन इसलिए है ताकि गन्ने की दाम 3500 रुपए की मांग की। अब इस मांग को कर्नाटक सरकार अब वो नहीं मान पाए, ताकि अब ये आसपास कहीं जिलाओं में अब ये आंदोलन चलने लग गया है, ताकि अब यहाँ पर VIJAYPUR SHAHAR में तो ये आंदोलन में बहुत सारे कांग्रेस, बीजेपी, जेडीएस, बहुत सारे नेताओं ने अब यहाँ पर और उन्होंने भी किसान थे और किसान के रिश्तेदार हो या किसान ही हो, मगर किसानों के साथ खड़े होकर आज ये मांग के लिए लड़ने लग गए हैं। ताकि इसमें बात यह है, आखिर दिक्कत कौन सी है जो कांग्रेस सरकार को इनकी मांग पूरी नहीं कर पा रही लगी। तब यहाँ पर मंत्री एमबी पाटिल ने भी वहां पर आकर उन्होंने भी कुछ अलग अलग ही कह डाले, मगर वहां पर इनके कुछ विरोध पक्ष के वहां पर बीजेपी भी थी, मगर वहां पर भी उन्होंने सवाल जवाब करने की कोशिश की, मगर सीधे सीधे मंत्री एमबी पाटिल ने ये कहा, तुम्हारा जो कहना है तुम आपस में अलग अलग कहो, हमारा जो पार्टी से हम करना है वो कहेंगे, मगर आपस में आमने सामने बहस नहीं करूंगा। तो सीधे सीधे किसानों के सामने ऐसा हो गया। तो अब यहाँ पर एमबी पाटिल तो ना जाने क्या कह गए, मगर ये बात किसी किसान को पसंद नहीं आ पाई, ताकि इनकी बात को उन्होंने अग्री नहीं हो गए। ताकि इस पर अब यहाँ पर फिर से आंदोलन और बढ़ने की यहाँ पर किसानों ने ठान ली। जब तक इनकी मांगे पूरी नहीं होगी तब तक इनको इंसाफ नहीं मिलेगा। ये आंदोलन का सिलसिला चलता रहेगा। तो आइए देखेंगे एक रिपोर्ट में।
ಪಿನ್ ಕಾಡು ಪಿನ್ ಕಾಡು ಪಿನ್ ಕಾಡು ಪಿನ್ ಕಾಡು ಕಟ್ ಕರ್ ಚಾಲು ಕರು ವಿಡಿಯೋ.
ಕಬ್ಬು ಕಡ್ಯಾಕ ಬರ್ತಾರಲ್ರಿ, 13, 24, 24ನೇ ಸಾಲಿಂದು ಕಟಾವ್ ಬಿಲ್ ಮುಗಿಸ್ಕೊಂಡಾರ ಕಾರ್ಖಾನೆಯವ್ರ. ಅದ್ರಾಗ 57 ರೂಪಾಯಿ ಹಾಕ್ಯಾರ, 111 ರೂಪಾಯಿ ಹಾಕಿದವರು ಅದಾರ ಕಾರ್ಖಾನೆಯವ್ರು ನಮ್ಮ ಜಿಲ್ಲೆಯಾಗ. ಅವ್ರು ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಎರಡನೇ ಮೂರನೇ ಸೀಸನ್ ಸರ್.
ಅದನ್ನು ತಾವು ಚೆಕ್ ಮಾಡಿ ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ. ಒಂದ್ ನಿಮಿಷ, ಒಬ್ಬೊಬ್ಬರು ಒಂದು ಒಬ್ಬೊಬ್ಬರು. ಹಾ.
ನಮ್ಮ ಹೇಳಿದ್ರೆ ನೀವು ಇವತ್ತಿನ ಲಿಸ್ಟ್ನಾಗ ಮೂರು ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಹ್ಮ್.
ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಾಗ ನಮ್ಮ ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ. ಇವತ್ತು ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ?
ಎದ್ರಾಗ ಎದ್ರಾಗ ಎದಕ್ಕೆ?
ಇವತ್ತು ಬೆಳಗಾವದಾಗ ಏನ
ಏ, ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನ್ಗಿಲ್ಲಿ ಬಾ ಅಂತ ಹೇಳಿದಾರ. ತಿಮ್ಮಾಪುರ ಅವ್ರು ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ ಅಲ್ಲಿ ಹೇಳಿದಾರ. ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳಿ, ಬೆಳಗಾವ್ ಹೋಗಿರೋ ಕೇಳಿದ್ರೆ ನನಗೂ ಕೇಳಪ್ಪ ಇಲ್ಲಿ.
ಸಕ್ಕರೆ ಖಾತೆದ ಸಚಿವರು ಅವರೇ.
ನೋಡಿ, ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷರಲ್ಲಿ. ನನಗೆ ಕೇಳ ಪ್ಲೀಸ್, ನಿನ್ಗ
ಆಯ್ತು ಸರ, ಇವಾಗ
ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ರೆ ಆಗಲ್ಲಪ್ಪ ಇದು ಸುಮ್ಮನೆ. ಯಾಕಂದ್ರೆ ಈಗ
ಪ್ರಶ್ನೆ ಸರ, ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರೆ.
ನೋಡಿ, ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ. ಇಲ್ಲಪ್ಪ, ನೀವು ಮಾತಾಡ್ರಪ್ಪ, ನಾ ಮಾತಾಡ್ತೀನಿ ಅದು. ಈಗ ಏನಾಗಿದೆ ಈಗ ತಮ್ಮ, ಈಗ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನು ಪ್ರಶ್ನೆ ಕೇಳ ಕೇಳ. ನನಗೆ ವಿಜಯಪುರ ಜಿಲ್ಲೆಗೆ ಅದು ಮಾಡಿ, ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೂ ಅಂತ ಹೇಳಿದ್ರು. ನಾ ಮುಖ್ಯಮಂತ್ರಿ ಹೇಳಿದ್ರೆ ಅದು ಶಿವಾನಂದ ಪಾಟೀಲ್ ಶುಗರ್ ಮಿನಿಸ್ಟರ್ ಅವ್ರು ಕರೆಸ್ರಿ ಅಂತ ಹೇಳಿ, ಅವ್ರು ಶುಗರ್ ಮಿನಿಸ್ಟರ್ ಆಗ್ತಾರೆ, ನಂತರ ಇದು ಮಾಡ್ರಿ. ನನಗೆ ಇಲ್ಲಿ ಬಾಗಲಕೋಟೆಗೆ ತಿಮ್ಮಾಪುರ ಅವರು ಮತ್ತು ಅಲ್ಲಿ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಬೆಳಗಾವಿ ಅಥವಾ ಅವ್ರ ಅದು ಸಕ್ಕರೆ ಮಂತ್ರಿ ಆಗಿರೋದ್ರಿಂದ ಇದು ಒಂದು ಎಸ್ ಕೆ ಪಾಟೀಲ್ ಹೋಗ್ಲಿಕ್ಕೆ ಇದು ಮಾಡಿದ್ರು. ಸೊ ಇದು ಮಹತ್ವದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲೇ ಮೀಟಿಂಗ್ ಆಗ್ತದೆ, ಕಾಳಜಿ ಮಾಡಕ್ ಹೋಗ್ಬೇಡ. ಒಂದು ಪ್ಲೀಸ್, ಮತ್ತೆ ನೀನು ಈಗ ಮಾತಾಡ್ಕೊಂಡು ಕೂತ್ರೆ ನೋಟ. ಈಗ ಮಾಡೋಣ, ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಕಬ್ಬು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ. ಎಲ್ಲಟ್ಟು ಸಂಶಯ ಬೇಡ. Please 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 discussion ಬೇಡಪ್ಪ ಪ್ಲೀಸ್. ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಯಾಕೆ ಹಿಂದಿನೂ ಕೂಡ ಉದಾಹರಣೆ ಅದಾವ ನಮ್ದೆಲ್ಲ, ಪ್ರಕಾಶ್ ಹುಕ್ಕೇರಿ ಹೋಗಿ ಮಾಡಿದೆ. ಪಕ್ಷದವ್ರು ಬಾಯಿ ಬಡಿತಾರೆ, ಕುತ್ಕೊಳ್ಳ. ನಾವು ಬಂದಿದ್ದೀವಿ, ನೀವು ಬಂದಾಗ ಮಾತಾಡ್ರಿ. ಈಗ ನಾನು ಇಲ್ಲಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ, ಕುತ್ಕೊಳ್ಳಿ ಕುತ್ಕೊಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಕೆಲವು ಪದ್ಧತಿ ಅಂತ ಕುತ್ಕೊಳ್ರಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಜಿಲ್ಲಾ ಅವ್ರ ಏ ತಮ್ಮ, ಏ ತಮ್ಮ, ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀನಿ ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ. ನಾನು ಬಂದು ಮಾತಾಡಿದಾಗ ನನಗೆ ರೈತ ಮುಖಂಡರು ಹೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ತೀನಿ. ಇಲ್ಲಿ ಬೇರೆ ಪಕ್ಷದವರ ಅಧ್ಯಕ್ಷರು ಕೂಡ ಉತ್ತರ ಕೊಡುವಂತ ಸುದಕ್ಕೂ ನನಗೆ ಬರೋದಿಲ್ಲ, ಅದು ಮಾಡಕ್ ಹೋಗಲ್ಲ. ನಿಮಗೆ ಬೇಕಾದಾಗ ನೀವು ಒಂದ್ಸಲ ಸೆಪರೇಟ್ ಆಗಿ ಅವ್ರು ಬಂದು ಭೇಟಿ ಆಗ್ರಿ. ಅದಕ್ಕೆ ನೀವು ಬಂದು ಭೇಟಿ ಆಗಿ, ನೀವು ಸೆಪರೇಟ್ ಆಗಿ ಬಿಜೆಪಿ ಅವ್ರು ಬಂದು ಹೇಳ್ರಿ, ನಿಮ್ಮ ಅಧ್ಯಕ್ಷರಿರಿ ನೀವು ಅಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಬಂದು ಹೇಳ್ರಿ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಗಳಿಂದ ಏನೆಲ್ಲ ಮಾಡಿಸ್ಕೊಡ್ತೀರಂತ ನೀವು ಹೇಳ್ರಿ. ಫಸ್ಟ್ ನಮಗೆ ಬೇಕಾಗಿದಂದ್ರ ಮುಖ್ಯಮಂತ್ರಿಗಳಿಗೆ ನಾಳೆನೇ ಕ್ಯಾಬಿನೆಟ್ನಾಗ ವಿನಂತಿ ಮಾಡ್ಕೋತೀವಿ, ಪ್ರಧಾನಮಂತ್ರಿಗಳಿಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಕೇಳ್ತೀವಿ. ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಸಾಕು ಮೊದಲು ನಮ್ಗೆ. ಯಾಕಂದ್ರ ಅದನ್ನ ಅವ್ರು ಮಾಡ್ತಾರೆ ಅಲ್ಲ, ಅದನ್ನ ಅವ್ರು ಸಪ್ರೇಟ್ ಮತ್ತೆ ಸುಮ್ಮನೆ ಹೇಳ್ತೀನಿ. ಈಗ ಬಹಳಷ್ಟು ವಿಚಾರಗಳನ್ನ ಈಗ ಪಂಚಪಣ ಕಲಬುರ್ಗಿ ಹೇಳ್ದೆ, ಯಾಕಂದ್ರೆ ಪಂಚಪಣ ಕಲಬುರ್ಗಿ.
ನಿಗದಿ ಮಾಡ್ರಿ ಅಧ್ಯಕ್ಷ 3500 ಕೇಳಕತ್ತಾರ. ಉಸ್ತುವಾರಿ ಸಚಿವರಂತ MB Patil ಸಾಹೇಬರು ಬಂದಾಗ ಅವ್ರು ಮಾತನಾಡಿದ ಸಂದರ್ಭದಲ್ಲಿ ಕೂಡ ಮಾತಾಡ್ಬೇಕಂತ ಎದ್ ನಿಂತು ಹೇಳೋ ಪ್ರಶ್ನೆ ಕೇಳೀನಿ. ಅದರ ಉದ್ದೇಶ ರಾಜಕೀಯ ಉದ್ದೇಶ ಇರಲಿಲ್ಲ. ನಾನು ಇಲ್ಲಿ ರೈತರು ಹೋರಾಟ ಕೂತಾಗ ನಾ ರಾಜಕೀಯ ಮಾಡ್ಬೇಕಾದಂತ ಅವಶ್ಯಕತೆ ನನಗಿಲ್ಲ. ಇವತ್ತು ನಾನು ಅವ್ರು ಮಾತನಾಡ್ತಕ್ಕಂಥ ಸಂದರ್ಭದಾಗ ಏನು ತಪ್ಪು ಮಾಹಿತಿ ಏನು ರೈತರು ಕೊಟ್ಟಿದ್ರು ಅದ್ರ ಬಗ್ಗೆ ನಾ ಹೇಳ್ಬೇಕಂತ ತಿಳಿಸಿಂದ ಎದ್ ನಿಂತೆ ಹೊರತು ಅದು ಬೇರೆ ಉದ್ದೇಶ ನಂದಿರಲಿಲ್ಲ. ಇವತ್ತು ಕೂಡ ನಾನೊಬ್ಬ ರೈತನಾಗಿ, ನಾನೂ ಒಬ್ಬ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿ ಮಾತನಾಡ್ತೀನಂತೂ ಕೇಳೂ ಕೂಡ ನನಗೆ ಅವಕಾಶ ಕೊಡ್ಲಿಲ್ಲ ಅವ್ರು. ಭಾಳ ನೋವಿನ ಸಂಗತಿ. ಯಾಕಂದ್ರೆ ನನಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜಕೀಯ ಮನುಷ್ಯ ಅಂತ ಗುರುತಿಸಿದ್ರು. ಈ ವೇದಿಕೆ ರಾಜಕೀಯ ವೇದಿಕೆ ಅಲ್ಲತ್ತ ಬಂದ ನಾ ಇಲ್ಲಿ. ನನಗೆ ಮಾತಾಡ್ಲಕ್ಕೆ ಅವಕಾಶ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಯಾಕಂದ್ರೆ ನಾ ಕೇಳಿದ್ನಂದ್ರೆ ಅಲ್ಲಿ ಸಮಸ್ಯೆಗಳು ಕ್ಲಿಯರ್ ಹಾಕಿದ್ದು, ರೈತರಿಗೆ ಅನುಕೂಲ ಆಕೈತೆ ಅಂತ ನಿಂತೆ ಹೊರತು ನನಗೆ ಬೇರೆ ಉದ್ದೇಶ ಇರಲಿಲ್ಲ. ನಮ್ಮ ಸಕ್ಕರೆ ಸಚಿವರಂತ MB Patil ಇರ್ಬೋದು, ಇವತ್ತು ಉಸ್ತುವಾರಿ ಮಂತ್ರಿ ಆದಂತ MB Patil ಇರ್ಬೋದು, ಒಂದು ಪ್ರಶ್ನೆ ಇಟ್ರವ್ರು ಏನಂದ್ರ, ಕಳೆದ 9 ವರ್ಷದಿಂದ ಕೇಂದ್ರ ಸರ್ಕಾರ 31 ರೂಪಾಯಿ MRP ಇಟ್ಟೈತಿ ಅಂತ ಹೇಳ್ಕೊಂಡು, ಕಳೆದ 9 ವರ್ಷದಿಂದ MRP change ಮಾಡಿಲ್ಲ ಅಂತ ಏನು ಪ್ರಶ್ನೆ ಮಾಡಿದ್ರು ಅವರು. ಆದ್ರ ಎಲ್ಲ ಮುಚ್ಚಿ ಮುಚ್ಚಿ ಮಾತಾಡಬಾರ್ದು ರೈತರ ಮುಂದೆ. ರೈತರ ಹಂಗಲ್ಲ, ರೈತರ ಹಂಗಂದ್ರ ತೆರೆದ ಹೃದಯ ಇವ್ರದ್ದು. ನಾವಿಲ್ಲಿ ಮಾತಾಡ್ತೀವಂದ್ರ ತೆರೆದ ಹೃದಯದಾಗ ಮಾತಾಡ್ಬೇಕು, ರಾಜಕೀಯ ಮಾತಾಡೋದು ಅಲ್ಲಿ. ಇಲ್ಲಿ ರೂಪಾಯಿ ಸಕ್ಕರೆ MRP 31 ರೂಪಾಯಿ ಏನ್ ಹೇಳಿದ್ರು, ಕಳೆದ 9 ವರ್ಷದಿಂದ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು 31 ರೂಪಾಯಿ ಇಟ್ಟಾರ, ಅದನ್ನ ಹೆಚ್ಚು ಮಾಡಬೇಕಾಗಿತ್ತು. ಅದಕ್ಕೆ ನಾವು ಒಪ್ಕೋತು, ಹೆಚ್ಚು ಮಾಡೋಣ. ನಾನು ಒಬ್ಬ ಜವಾಬ್ದಾರಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷನಾಗಿ, ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ BY Vijayendra ಅವರು ಕೂಡ ಇವತ್ತು ಸಕ್ಕರೆ ಹೋರಾಟದಲ್ಲಿ ಪಾಲ್ಗೊಂಡ, ರೈತರ ಹೋರಾಟದಲ್ಲಿ ಪಾಲ್ಗೊಂಡ. ಇವತ್ತು ಗುರ್ಲಾಪುರದಲ್ಲಿ ಒಂದು 4 ತಾಸು ಅಧ್ಯಕ್ಷರ ಕುಂದ್ರಂದ್ರ 4 ತಾಸಲ್ಲ, ನಾ ಇಲ್ಲೇ ಕುಂದ್ರ ಅಲ್ಲೇ ಮಲ್ಕೊಂಡ್ಬಿಟ್ಟಾರ ಅವ್ರು. ರೈತರ ಪರ ಪಕ್ಷ ಎಲ್ಲ ಮರೆತು ಇವತ್ತು ರೈತರ ಜೊತೆ ರೈತರಾಗಿ ಅಲ್ಲಿ ಹೋರಾಟಕ್ಕೆ ಇಳ್ದಾರ. ಆದ್ರೆ ಏನ್ ನೀವು 31 ರೂಪಾಯಿ ಇವತ್ತು ಸಕ್ಕರೆ ಸಚಿವ ಅಂತ MB Patil Shivananda Patil ಹೇಳ್ತನು, ಇವತ್ತು ಉಸ್ತುವಾರಿ ಮಂತ್ರಿ ಅಂತ MB ಪಾಟೀಲ್ಗೆ ತಪ್ಪು ಮಾಹಿತಿ ಕೊಡಬೇಡ ರೈತರಿಗೆ. ನೀವು MRP 31 ರೂಪಾಯಿ 9 ವರ್ಷದಿಂದ ಐತಿ, ಹಿಂದಿಂದ ಯಾಕೆ ಹೇಳಿಲ್ಲ ನೀವು?
60 ವರ್ಷ ಸರ್ಕಾರ ನಿಮ್ಮದೇ ಇತ್ಲ, MRP ಇತ್ತು ಸಕ್ಕರೆ, MRPನೇ ಇರ್ಲಿಲ್ಲ. ಏನ್ ಮಾಡ್ತಿದ್ರು ಸಕ್ಕರೆ ಕಾರ್ಖಾನೆಯವರು? ಅವ್ರೊಳಗ ಕಾಂಪಿಟೇಷನ್ ಆಗಿ 20 ರೂಪಾಯಿ 25 ರೂಪಾಯಿಗೆ ಮಾರ್ತಿದ್ರು. ಅವಾಗ ರೈತರ ಪರಿಸ್ಥಿತಿ ಎಲ್ಲ ಕಠಿಣ ಇರ್ತಿತ್ತು ಅವಾಗ. ಆದ್ರೆ ಇದು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಿಳ್ಕೊಂಡ್ರು, ಈ ರೀತಿ ನಾವು MRP ಸಕ್ಕರೆ ಮಾಡ್ಲಿಕ್ಕಂದ್ರ ಇವತ್ತೇನಾಕೈತಿ ಅಂದ್ರ ಈ ಸಕ್ಕರೆ ಕಾರ್ಖಾನೆ ತಮ್ಮೊಳಗ ಕಾಂಪಿಟೇಷನ್ ಮಾಡಿ ಸಕ್ಕರೆ ಮಾಡಿ ರೈತರನ್ನ ಕೊಲ್ತಾರ ಗೊತ್ತಾಗಿನ ಅವ್ರ ಮೋದಿ ಅವರು 31 ರೂಪಾಯಿ ಮಾಡ್ಯಾರ. 2009 ವರ್ಷಕ್ಕಿಂತ ಮೊದಲು ಈ ಕಾಂಗ್ರೆಸ್ ಸರ್ಕಾರ 60 ವರ್ಷ MRPನ ಮಾಡಿದ್ರು. ಅದಕ್ಕೆ ಈ ವಿಷಯ ಹೇಳಕ್ ನಾನು ಅವ್ರಿಗೆ ಎದ್ ನಿಂತಿದ್ನಿ. ಅದಕ್ಕ ಇನ್ನ MRP ಹೆಚ್ಚು ಮಾಡತ್ತಾರಲ್ಲ, ಕೇಳಿ ಬೇಡ ನಂಗಿಲ್ಲ. MRP ಹೆಚ್ಚು ಮಾಡಿ ಕೇಳ್ರಿ, ಯಾಕಂದ್ರ ಈ ದೌಡಾಗೋ ಮಾತಲ್ರಿ ಇದು. ಇಲ್ಲಿ ಈ ವೇದಿಕೆ ಮೇಲೆ ಮಾತಾಡೋ ಮಾತಾ ಅಲ್ಲ ಅದು ಅವ್ರದ್ದು. ಯಾಕಂದ್ರ ಕೇಂದ್ರ ಸರ್ಕಾರಕ್ಕ ಪ್ರಾಜೆಕ್ಟ್ ಹೋಗಿ ಫೈಲ್ ಹೋಗಿ ಎಲ್ಲ ಮೂವ್ಮೆಂಟ್ ಆಗಿ ಬರ್ಬೇಕಾದ್ರ ಕಾರ್ಖಾನೆ ಏಟ್ ನಡೀತಾವ ನಡೀದ ಈಗ ಒಂದ್ ತಿಂಗಳ 2 ತಿಂಗಳು ನಡೀತಾವ ಬಂದ ಹೋಗ್ತಾವ ಕೂಡ ಅದ್ ಆಕೈತೇನ್ರ? ಅದ ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕು. MB Patil, Shivanth Patil ಇಬ್ರು ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕು, ಆಗೋದ್ ಮಾತಾಡ್ಬೇಕು. ಏನಾಕೈತಿ ಈಗ 3500 ಕೇಳ್ಯಾರ, 3200 ಮಂದಿರಿ, ಇನ್ನೊಂದ್ 300 ರೂಪಾಯಿ ಬರ್ಕೈತಿ. ಈಗ ನಾ ಪಂಚಪ್ಪನ ಕಲಬುರ್ಗಿ ಅವ್ರು ಹೇಳಿದ್ರು 6,000 ರೂಪಾಯಿ ಟ್ಯಾಕ್ಸ್ ಕೊಡ್ತಾರ ಒಂದ್ ಟನ್ನಿಗೆ. 6,000ದಾಗ ನೀವು ಟ್ಯಾಕ್ಸ್ ತಗೊಂಡವ್ರು ಒಂದು 4-5 ಕೊಡಕ್ ಏನಾಕೈತಿ? ಒಬ್ಬ ಉಸ್ತುವಾರಿ ಮಂತ್ರಿ ಇಲ್ಲೇ ಫೋನ್ನಾಗ ಸೇಮ್ ಮಾತಾಡಿ ಅನೌನ್ಸ್ ಮಾಡ್ಬೇಕಾಗಿತ್ತ ನಾವ್ನ. ಅದಕ್ಕೆ ನಾನು ಕೂಡ ಇದನ್ನ ನನ್ನ ರಾಜ್ಯದ ಅಧ್ಯಕ್ಷರಿಗೆಲ್ಲ ಮಾಹಿತಿ ಬಂದೈತಿ, ಈಗ ಅವರು ಕೂಡ ಇದನ್ನ ಕೇಂದ್ರಕ್ಕೆ ಕಳಿಸ್ತಾರ. ದೌಡ್ ಹಾಕ ಟೈಮ್ ತೆಗಿತಕ್ಕಂಥ ಪ್ರೊಸೆಸ್ ಇರೋದ್ರಿಂದ ಅದ್ರ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನ ಇದು ಒಬ್ಬ ಜಿಲ್ಲೆಯ ಜವಾಬ್ದಾರಿ ರೈತನಾಗಿ ಕೂಡ ಹೇಳಕ್ ಇಚ್ಛೆ ಪಡ್ತೀನಿ. ಸಕ್ಕರೆ ಕಾರ್ಖಾನೆಗಳು ಉಳಿಬೇಕಂದ್ರ ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ಪ್ರೈವೇಟ್ ಆಗ್ಬಿಟ್ಟು ಅಂದ್ರೆ ಸಕ್ಕರೆ ಕಾರ್ಖಾನೆ ಉಳಿಯಂಗಿಲ್ಲ, ರೈತರು ಉಳಿಯಂಗಿಲ್ಲ. ಯಾಕಂದ್ರೆ ಎಲ್ಲಾ ಪ್ರೈವೇಟ್ ಆಗ್ಬಿಟ್ರೆ ಮನಸ್ಸಿಗೆ ಬಂದಂಗ ಮಾಡಕತ್ತಾರ ಇಂಥವ್ರು. ಈ ರಾಜ್ಯದಾಗ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕು. ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂದ್ರೆ ರೈತರ ಸಕ್ಕರೆ ಕಾರ್ಖಾನೆ, ಅದಕ್ಕೆ ಮಾಲಕರು ಯಾರು? ರೈತರೇ ಇರ್ತಾರ. ಅಲ್ಲಿ ತೂಕದಲ್ಲಿ ಮೋಸ ಮಾಡಕ್ ಹಾಕಿರಂಗಿಲ್ಲ, ಬಹಳಷ್ಟು ಅಲ್ಲಿ ವ್ಯವಸ್ಥೆ ಇರ್ತೈತಿ. ಅಲ್ಲಿ ದೋ ನಂಬರ್ ನಡೀತಿರಂಗಿಲ್ಲ, ಸಕ್ಕರೆ ಎಲ್ಲ ಕಾಯಿಸಿ ಬಿಲ್ನಾಗ ಮಾರ ಎಲ್ಲ ಪದ್ಧತಿ ಚಲೋ ಇರ್ತಾವ. ಅಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕು. ಆ ರಾಜಕೀಯ ತಿಳ್ಕೊಬೇಡ್ರಿ ಯಾರು, ತಮಗೂ ಎಲ್ಲ ವಿಷಯ ಗೊತ್ತಾಗತ್ತೆ ಹೇಳಕತ್ತೀನಿ. MB Patil ಸಾಹೇಬ್ರ ಮುಂದ ಇವೆರಡೂ ಕೆಲಸ ನೀವು ಅರ್ಜೆಂಟ್ ಆಗಿ ಬರೀ ಕೇಂದ್ರ ಕೇಂದ್ರ ಅಂದ್ರ ಕೇಂದ್ರ. ಈಗ ನಾನು ಪ್ರಶ್ನೆ ಏನಂದ್ರ, ಈಗ ನೀವು ಬಂದಿರಿ ಒಳ್ಳೆ ಕೆಲಸ ಮಾಡಿರಿ. ಯಾಕಂದ್ರ PPP ಹೋರಾಟ ಕೂತಾಗ ಒಂದ್ ತಿಂಗಳು ಬಂದಿದ್ದಿಲ್ಲ ನೀವು. ಯಾವ್ದು ಈ ಪುಣ್ಯಕ್ಕೆ ರೈತರ ಬಗ್ಗೆ ಅಂಜಿಕೆ ಐತಿ ಎಲ್ಲಾರ್ಗಿ, ನಾನು ಹಿಡ್ಕೊಂಡು ಎಲ್ಲಾರ್ಗಿ ಅಂಜಿಕೆ ಐತಿ. ರೈತರ ಹೋರಾಟ ಎಲ್ಲದಾವ ಅಂದ್ರೆ ರೈತರು ಹೆಂಗ ಅದಾರ ಅಂದ್ರ ಅವ್ರು ಎಲ್ಲದಕ್ಕೂ ತಯಾರಿರ್ತಾರ. ನೀವು ಅಂಜಿಕೆಯಿಂದ ಅಲ್ಲಿ ಬಂದಿರಿ, ನಮಗ ಅದ್ರ ಬಗ್ಗೆ ಗೌರವ ಐತಿ, ಅದನ್ನ ನಿಮ್ಗೆ ಕ್ವಶನ್ ಮಾಡಕ್ ಹೋಗಂಗಿಲ್ಲ. ಆದ್ರೆ ನೀವು ಎರಡೂ ಕೆಲಸ ಏನದಲ್ಲ, 31 ರೂಪಾಯಿದು MRP ಹೆಚ್ಚು ಮಾಡ್ತಿಲ್ಲ, ಪ್ರೊಸೆಸ್ ಮಾಡಿಸಿ ಕೇಂದ್ರ ಕಳಿಸ್ರಿ, ಹೆಚ್ಚಾಗಿ ಬರ್ಲಿ. ಇದನ್ನೂ ಕೂಡ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಇರ್ತೈತಿ, ನೀವು ಕೂಡ ಜವಾಬ್ದಾರಿ ತಗೋರ್ತಕ್ಕಂಥ ಮನವಿಯನ್ನು ಮಾಡ್ಕೊಂಡ ನಾನು ಇವತ್ತ ಈ ಹೋರಾಟದಲ್ಲಿ ಕೂಡ ನಾನು ಕೂಡ ಒಬ್ಬ ರೈತನಾಗಿ ಎಲ್ಲ ಸಮಸ್ಯೆಗೂ ಸ್ಪಂದಿಸ ಕೆಲಸ ಮಾಡ್ತಂತಕ್ಕಂಥ ಒಂದು ಅವರಿಗೆ ನಾನು ವಿಶ್ವಾಸವನ್ನು ಕೊಟ್ಟು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ಕಬ್ಬು ಬೆಳೆಗಾರರಿಗೆ ಹೇಳೋದೇನಪ್ಪಾ ಅಂದ್ರ, ಇವತ್ತು ಎರಡನೇ ದಿವಸಕ್ಕ ಕಾಲಿಟ್ಟಂತ ನಮ್ಮ ಹೋರಾಟ ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ಇವತ್ತ ಜಿಲ್ಲಾ ಉಸ್ತುವಾರಿ ಆದಂತ MB Patil ಸಾಹೇಬರು ಬಂದಿದ್ರು. ನಮ್ಮ ಪರವಾಗಿ ಏನಾದ್ರು ನಾಳೆ ಕ್ಯಾಬಿನೆಟ್ ಮೀಟಿಂಗ್ನ ಚರ್ಚೆ ಮಾಡಂತ ಹೇಳಿದೆವು. ಅವ್ರ ತಲೆಯಾಗ ಬಾಗಲಕೋಟೆ ಬೆಳಗಾವ್ ಮಾತ್ರ ಐತಿ, ವಿಜಯಪುರ ಜಿಲ್ಲಾದಿಲ್ಲ. ಅದಕ್ಕಾಗಿ ನಮ್ಮ ರೈತರು ಏನ್ ಶಾನೆ ಆಗ್ಬೇಕಪ್ಪ ಅಂದ್ರ, ಕಬ್ಬು ಬೆಳೆಗಾರ ಹೆಚ್ಚಿನ ಸಂಖ್ಯೆ ಒಳಗ ನಿಮ್ ನಿಮ್ಮ ಕ್ಷೇತ್ರದಲ್ಲಿ ನಿಮ್ ನಿಮ್ಮ ತಾಲೂಕಿನಲ್ಲಿ ಹೋರಾಟನ ಪ್ರಾರಂಭ ಮಾಡ್ಬೇಕು. ಅಲ್ಲಿವರೆಗೂ ಇದು ಎಚ್ಚರ ಆಗುದಿಲ್ಲ. ನೀವು ನಿಮ್ಮ ನಿಮ್ಮ ಶಾಸಕರನ್ನ ಮುತ್ತಿಗೆ ಹಾಕಿದ್ರೆ ಮಾತ್ರ ಇದು ಕಬ್ಬಿಗೆ ಬೆಲೆ ನಿಗದಿ ಸಿಗ್ತತಿ. ಯಾಕಂದ್ರೆ ಸರ್ಕಾರ ಮಾಡ್ಬೇಕಾಗಿದ್ದಂತ ಇದನ್ನ ಏನ್ರಿ 3500 ರೂಪಾಯಿ ಕೊಡಿಸ್ಬೇಕಾಗೈತಿ, ನಮ್ಮ ಸರ್ಕಾರನೇ ಇದಕ್ಕೆ ನಿಂತು ಕೊಡಿಸ್ಬೇಕಾಗೈತಿ. ಇದನ್ನ ಕಾರ್ಖಾನೆ ಅವ್ರಿಗೆ ರೈತರಿಗೆ ಜಗಳ ಹಚ್ಚಿಟ್ಟ ಅಂತ ಕೆಲಸ ಆಗೈತಿ. ದಯಮಾಡಿ ಸಾಹೇಬ್ರ, ನೀವು ಇವತ್ತು ಏನ್ ಬಂದಿದ್ರಿ ನಮ್ಮ ವೇದಿಕೆಗೆ ವಿಜಯಪುರ ಜಿಲ್ಲೆದಲ್ಲಿ, ನೀವು ನಾಳೆ ನಮ್ಮ ಬಿಜಾಪುರ ಜಿಲ್ಲೆಗೂ ಕೂಡ ಬೆಳಗಾವಿ ಬಾಗಲಕೋಟದಾಗ ಏನ್ 3500 ರೂಪಾಯಿ ಬೆಲೆ ಘೋಷಣೆ ಮಾಡ್ತಾರ, ಅಲ್ಲಿ ಏನ್ ಬೆಲೆ ನಿಗದಿ ಆಕತಿ, ಆ ಬೆಲೆಯನ್ನ ಸಂಪೂರ್ಣವಾಗಿ ನಮ್ಮ ವಿಜಯಪುರ ಜಿಲ್ಲೆ ಕೊಡಿಸ್ಬೇಕಂತೇಳಿ ನಮ್ದು ಒಂದು ಅವ್ರ ಆಗ್ರಹವನ್ನ ಅವ್ರಿಗೆ ಮನವಿ ಮುಖಾಂತರ ತಿಳಿಸಿದೇವು ನಾವು ಇವತ್ತು ಅವರಿಗೆ. ಏನ್ ಅದನ್ನ ಕೇಂದ್ರ ಸರ್ಕಾರ ಮಾಡ್ಬೇಕು, ಅವ್ರು ಮಾಡ್ಬೇಕು, ಇವ್ರು ಮಾಡ್ಬೇಕು, ಇದನ್ನೇ ಹೇಳಿದ್ರ ಹೊರತಾಗಿ ಅವರು FRP ಅನ್ನ ನಿಗದಿ ಮಾಡೋದು ಕೇಂದ್ರ ಸರ್ಕಾರ ಐತಿ. ಆ FRP ಸರಿ ಐತಿ ತಪ್ಪೈತಿ ಅನ್ನೋದು ನಮ್ಮ ರಾಜ್ಯ ಸರ್ಕಾರ ಅದನ್ನ ಗಮನ ಹರಿಸ್ಬೇಕಾಗಿತ್ತು. ಇವ್ರು ಇಲ್ಲಿವರೆಗೂ ಯಾರು ಗಮನ ಹರಿಸಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ನಮ್ಮ ರಿಕವರಿ ಒಳಗ್ ಮೋಸ ಮಾಡ್ಕೊತ ಬಂದ್ರು. 8.5 ಇದ್ದಿದ್ದು 9.25 ಮಾಡಿದ್ರು. ಈಗ ಒಂದೇ ಇದೇ 2-3 ವರ್ಷನಾಗ ಡಬಲ್ ಡಬಲ್ ಏರ್ಸೋತ ಬಂದ್ರ. ಆರ FRP ಹೆಚ್ಚ ಮಾಡಿ ಅಂತ ಹೇಳ್ಯಾರ, ಅದ್ರ ತಕ್ಕ ರಿಕವರಿ ಸಹಿತ ಹೆಚ್ಚಿಗೆ ಮಾಡ್ಕೊತ ಹೋಗ್ಯಾರ ಇವ್ರು. ಅಂದ್ರೆ ಫ್ಯಾಕ್ಟ್ರಿ ಅವ್ರು ಲಾಭ ಮಾಡ್ಕೋತ ಹೋಗ್ಯಾರ ಹೊರತಾಗಿ ಸರ್ ನಮ್ಮ ರೈತರಿಗೆ ಲಾಭ ಮಾಡಕತ್ತಿಲ್ಲ.
ಬರೇ
ಏನಿಲ್ಲ ಸರ್, ಎಲ್ಲಾ 3 ಪಟ್ಟು ಇವತ್ತು ಹೆಚ್ಚಾಗೈತಿ ಇವತ್ತ ಗೊಬ್ಬರ ಅಲ್ಲಿ ಬೀಜ ಅಲ್ಲಿ.
ನಮ್ಮ
ಸರ್, ನಮ್ಮ ಕರ್ನಾಟಕದಲ್ಲಿ ಟೋಟಲ್ 73 ಕಾರ್ಖಾನೆ ಅದಾವ ಸರ್. ಅದ್ರಾಗ ಈ 3 ಜಿಲ್ಲೆಯಲ್ಲಿ ಹೈಯೆಸ್ಟ್ ಅದಾವ 53 ಕಾರ್ಖಾನೆ ಬೆಳಗಾವ್, ಬಾಗಲಕೋಟೆ, ವಿಜಯಪುರದಲ್ಲಿ ಅದಾವ ಸರ್. ಸರ್, ಇದು 70% ರಾಜಕಾರಣಿಗಳೇ ಅದಾವ, ಎಲ್ಲಾ ಪಕ್ಷದವರು ಅದ ಹೊರತಾಗಿ ಈ ಕುಲ್ಲ ಇದ್ದಂತವ್ ಬಾಳ ಅದಾರ, ಒಂದ್ 25% ಮಾತ್ರ ಅದಾರ. 70% ಕಾರ್ಖಾನೆಗಳು ಇರುವಂತವು ರಾಜಕಾರಣಿಗಳೇ ಅದಾವು.
70
70% ಕಾರ್ಖಾನೆ ರಾಜಕಾರಣಿಗಳೇ ಅದಾವು ಸರ್. ರೇಟ್ ಅನ್ನ ಡಿಸೈಡ್ ಮಾಡೋದು ಕೇಂದ್ರ ಸರ್ಕಾರ ಅಂತ ಹೇಳ್ತಾರ. ಇಲ್ಲಿ FRP ಅನ್ನ ಚೆಕ್ ಮಾಡೋದು ಯಾರಂದ್ರ ಸರ್ಕಾರನೇ ಮಾಡಂಗಿಲ್ಲ ಅದನ್ನ, ಕಾರ್ಖಾನೆಯವರೇ ರಿಕವರಿ ಚೆಕ್ ಮಾಡತ್ತಾರ. ಆ ಕಾರ್ಖಾನೆಯವ್ರು ಏನ್ ರಿಕವರಿ ಚೆಕ್ ಮಾಡ್ಯಾರ ಅನ್ನೋದೇ ನಮ್ಮ ಜಿಲ್ಲಾಧಿಕಾರಿ ಅವ್ರಿಗೆ ಗಮನಕ್ಕಿಲ್ಲ, ಆ ಫುಡ್ ಆಫೀಸರ್ಗೂ ಇಲ್ಲ ಸರ್. ಅಲ್ಲಿ ಸರ್ಕಾರಗಳು ಆ ರೈತರಿಗೆ ನ್ಯಾಯ ಕೊಡ್ಸಕ್ ಅವ್ರೆಲ್ಲ ಅದನ್ನ ಅಚ್ಚುಕಟ್ಟಾಗಿ ಮಾಡ್ಯಾರ ಅವ್ರು. FRP ಆಗ್ಲಿ, ಮತ್ತು ರಿಕವರಿ ಆಗಲಿ ಅದನ್ನ ಕರೆಕ್ಟ್ ಆಗಿ ಅವರು ಮೇಂಟೈನ್ ಮಾಡ್ಯಾರ. ಇವತ್ತು ಅವರಿಗೆ ನ್ಯಾಯಯುತವಾದ ಬೆಲೆ ಸಿಗಾಕತ್ತೈತಿ.
ನಮ್ಮ ಕರ್ನಾಟಕ
ನಾವು ಹೇಳಾಕತ್ತೀವಲ್ರಿ, ಈಗ ರಾಜಕಾರಣಿಗಳ ಸಕ್ಕರೆ ಕಾರ್ಖಾನೆಗಳದಾವು, ಇವ್ರು FRP ಅನ್ನ ಅದನ್ನ ಕರೆಕ್ಟ್ ಆಗಿ ರೈತರಿಗೆ ತೋರಿಸಿದ್ರ ಹೆಚ್ಚಿನ ಬಿಲ್ ಕೊಡ್ಬೇಕಾಗತ್ತೆ. ಇವತ್ತು ನಮ್ಮ ಬಿಲ್ 4,500 ರೂಪಾಯಿ ಇರ್ಬೇಕು ನಾವು ಬೆಳೆಯುವಂತ ಕಬ್ಬು. ಯಾಕಂದ್ರ ಇವತ್ತಿನ ರಿಕವರಿ 13ರಿಂದ 14, 15 ರಿಕವರಿ ಬರುವಂತ ಕಬ್ಬ ಇವ್ರು 9 ಪಾಯಿಂಟ್ ಚಿಲ್ಲರ್ ತೋರ್ಸಾತಾರ, 10 ಪಾಯಿಂಟ್ ಚಿಲ್ಲರ್ ತೋರ್ಸಾತಾರ ಇವ್ರು ಕಾರ್ಖಾನೆಯವರು.
MB
ಸರ, ನಾವು ಸಕ್ರೆ ಮಂತ್ರಿ ಅವರು ರಾಜ್ಯಾಧ್ಯಕ್ಷರಾದ ಚಿನ್ನಪ್ಪಣ್ಣ ಪೂಜಾರಿ ಅವರು ಬೆಳಗಾವದಲ್ಲಿ ಗುರ್ಲಾಪುರ ಕ್ರಾಸಿಗೆ ಹೋರಾಟ ನಡೆದತಿ. ಅಲ್ಲಿ ಸಂಬಂಧಪಟ್ಟವ್ರು ಇರ್ಬೇಕಾಗಿತ್ತು ಸರ, ಸಕ್ಕರೆ ಮಂತ್ರಿ ಅವ್ರು ಇರ್ಬೇಕಾಗಿತ್ತು ಅಲ್ಲಿ ಇವತ್ತು ಬೆಲೆ. ಯಾಕಂದ್ರೆ ಇವತ್ತು 7ನೇ ದಿವಸಕ್ಕೆ ಪ್ರಾರಂಭ ಆಗೈತಿ. ಸಕ್ಕರೆ ಮಂತ್ರಿ ಅವ್ರು ಇಲ್ಲಾರ್ದನ ನೀವು ಹೆಂಗ ಅಲ್ಲಿಗೆ ಕಳ್ಸಾಕತ್ತೀರಿ ಅಂತ ನಾವು ಕೇಳಿದೆವು. ಇಲ್ಲ ಬ್ಯಾರೆ ಮಾಡ್ಯಾವ, ಅವ್ರು ಮಾಡಿ ಇವ್ರು ಮಾಡ್ಯಾವ ಅಂತ ಅವ್ರು ಹೇಳಾಕತ್ತಾರ. ಅದಕ್ಕೆ ಸಿಟ್ಟಿಲಿ ಹೇಳಿದ್ರು ಅವ್ರು. ಸಾಹೇಬ್ರ, ಈಗ ಅವರು ಹೋರಾಟ ಮಾಡುವಂತದ್ದು ಅದು ಸಹಿತ ನಮ್ಮ ಬಡ ರೈತರ ಮಕ್ಕಳಿಗೆ ಅನುಕೂಲ ಆಗ್ಲಿ, ಅದು ಕಾಲೇಜ್ ತರಬೇಕು, ಅದು ಖಾಸಗೀಕರಣದ ಆಗ್ಬಾರ್ದು ಅನ್ನೋದೊಂದು ಹೋರಾಟ ಮುಂದುವರೆದತಿ. ಅದಕ್ಕೂ ಕೂಡ ಈ ರಾಜಕಾರಣಿಗಳ ತಮ್ಮ ವಶದಲ್ಲಿ ಹಾಕೋಬೇಕಂತ ಅದ್ರ ಸಹಿತ ಪ್ರಯತ್ನ ನಡೆದೈತಿ. ಅದು ಕೂಡ ಅದನ್ನು ಯಶಸ್ವಿ ಆಗ್ತೀವಿ. ಈ ಕಬ್ಬು ಬೆಳೆಗಾರ ಏನದಾರಲ್ರಿ ಸಾಹೇಬ್ರ, ಇವ್ರೇನಾದ್ರೂ ಇಳಿಬಾರ್ದು, ರೋಡಿಗೆ ಇಳಿದ್ರ ಕಾರ್ಖಾನೆ ಒಳಗ್ ನುಗ್ಗಿದ್ರ ಯಾರು ಉಳಿಯಂಗಿಲ್ಲ. ನಾವ್ ಬಿಲ್ ತಗೊಳಕ್ ಸಾಧ್ಯನ ಐತಿ. ಯಾಕಪ್ಪ ಅಂದ್ರ ಇದನ್ನ ಎಲ್ಲಾ ರೈತರು ಇವತ್ತು ಹಾಳಾಗ್ಯಾರ. ಯಾಕಂದ್ರ ಗೊಂಜಾಳ ಹೋತು, ಉಳ್ಳಾಗಡ್ಡಿ ಹೋತು, ಈಗ ಅಲ್ಪ ಸ್ವಲ್ಪ ಉಳ್ದಂತದ್ ಈ ಕಬ್ಬು ಮಾತ್ರ. ಈ ಕಬ್ಬಿಗೂ ಬೆಲೆ ಸಿಗ್ಲಿಲ್ಲ ಅಂದ್ರೆ ಯಾರು ರೈತರು ಸುಮ್ಮನೆ ಆಗೋದಿಲ್ಲ. ರೋಡಿಗೆ ಇಳಿದ ಇವ್ರನ್ನ ತರಬುವಂತ ಕೆಲಸ ಮಾಡ್ತಾರ, ರಾಷ್ಟ್ರ ಹೆದ್ದಾರಿಯನ್ನು ತರಬುವಂತ ಕೆಲಸ ಮಾಡ್ತಾರಂತ ತಮ್ಮ ಮುಖಾಂತರ ಹೇಳಾಕತ್ತೀನಿ. ಈಗ ರಾಷ್ಟ್ರ ಹೆದ್ದಾರಿ ಬಂದ್ ಮಾಡಿ ಹೋರಾಟ ಮಾಡಿ ಬಿಲ್ ತಗೊಳ್ಳುವಂತ ಕೆಲಸ ಆಕತ್ತಂತ ಸರ್ಕಾರಕ್ಕೆ ಎಚ್ಚರ ಮಾಡತ್ತೇವೆ. ಇಲ್ಲ ಅಂದ್ರ ನಾಳೆ ನಾಳೆ ಎಲ್ಲಾ ಏನ್ 3 ಜಿಲ್ಲಾಕ್ ಒಂದೇ ಬಿಲ್ ಅನ್ನ ದರ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ಆಗ್ರಹ ಐತ್ ನಮ್ದು. ಅಂದ್ರ ಅವ್ರಿಗೆ ಇನ್ಕಮ್ ಜಾಸ್ತಿ ಐತಿ ಸರ್ ಅಲ್ಲೇ. ಈಗ ಸರ್ಕಾರ ಮಟ್ಟದಾಗಿದ್ರ ನಮ್ ಬಡ್ರ ಮಕ್ಕಳಿಗೆ ಯಾರು ಹೈಯೆಸ್ಟ್ ಓದಿ ಬಂದಂತ ಬಡ ಮಕ್ಕಳಿಗೆ ಅವಕಾಶ ಸಿಗುವಂತದ್ ಗೌರ್ಮೆಂಟ್ ಕಾಲೇಜಿನಲ್ಲಿ ಇವತ್ತ MBA ಕಾಲೇಜಲ್ಲಿ ಯಾವ್ದಾಗ್ಲಿ ಇವತ್ತ ಕಾಲೇಜಲ್ಲಿ ಸಿಗುವಂತದ್ ಗೌರ್ಮೆಂಟ್ ಕಾಲೇಜಲ್ಲಿ ಜಾಸ್ತಿ ಸಿಗ್ತಾವು. ಇವ್ರು ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ಕೊಳಕ ಅದನ್ನ ಅಲ್ಲಿದ್ದಂತ ಶಾಸಕರು, ಅಲ್ಲಿದ್ದಂತ ಸಚಿವರು ಅವ್ರು ತಮ್ಮ ಮುಷ್ಟಿಯಲ್ಲಿ ಹಾಕೋಬೇಕು ಅನ್ನುವಂತದ್ ಒಂದು ಹೋರಾಟಕ್ಕೆ ಅವ್ರು ಇಳ್ದಾರ ಸರ್ ಇವತ್ತು. ಒಬ್ರದಾರ್ ಕೋಲಾರ ತಾಲೂಕು ರೈತ ಸಂಘ.